ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಈಗಾಗಲೇ ನಾವು ಬ್ಲಾಕ್ ಒಂದರಲ್ಲಿರುವಂತಹ ಬ್ರಿಟನ್ ಬ್ರಿಟನ್ನ ಸಂವಿಧಾನದ ಲಕ್ಷಣಗಳನ್ನು ತಿಳ್ಕೊಂಡಿದ್ದೇವೆ, ಬ್ರಿಟನ್ನ ಪ್ರಧಾನಮಂತ್ರಿಯ ಕಾರ್ಯಗಳು ಪಾತ್ರಗಳನ್ನು ತಿಳ್ಕೊಂಡಿದ್ದೇವೆ, ಬ್ರಿಟನ್ನಿನ ಸಾಮಾನ್ಯ ಸಭೆ ರಚನೆ ಅಧಿಕಾರದ ಕಾರ್ಯಗಳ ಬಗ್ಗೆ ತಿಳ್ಕೊಂಡಿದ್ದೇವೆ, ಹಾಗೆಯೇ ಅಮೇರಿಕ ಸಂವಿಧಾನದ ಲಕ್ಷಣಗಳನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಬ್ಲಾಕ್ ಎರಡರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಳ್ಳುವ. ಪುಟ ಸಂಖ್ಯೆ ಐವತ್ತ ಒಂಬತ್ತರಲ್ಲಿದೆ. ಪುಟ ಸಂಖ್ಯೆ ಐವತ್ತ ಒಂಬತ್ತರಿಂದ ನಮಗೆ ಬ್ಲಾಕ್ ಎರಡು ಬರುವಂಥದ್ದು. ಈ ಬ್ಲಾಕ್ ಎರಡರಲ್ಲಿ ನಾವು ಈಗಾಗಲೇ ಅಮೇರಿಕಾದ ರಾಷ್ಟ್ರಾಧ್ಯಕ್ಷರು ಅಮೇರಿಕಾದ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯದ ಬಗ್ಗೆ ಕಳೆದ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಇವತ್ತು ನಾವು ಕಲಿಬೇಕಾದಂತಹ ಒಂದು ವಿಚಾರ ಸೆನೆಟ್. ಸೆನೆಟ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಸೆನೆಟ್ ಅತ್ಯಂತ ಬಲಿಷ್ಠವಾದ ಮೇಲ್ಮನೆಯಾಗಿರಲು ಕಾರಣ ಅಥವಾ ಸೆನೆಟ್ನ ಬಗ್ಗೆ ಬರೀರಿ ಅಂತ ಹೇಳಿದಾಗ ನಾವು ಈ ಒಂದು ಒಂಬತ್ತು ಪಾಯಿಂಟ್ಸ್ಗಳನ್ನು ಕೂಡ ಬರಿಬೇಕಾಗ್ತದೆ ಸ್ನೇಹಿತರೆ. ಸಾಮಾನ್ಯವಾಗಿ ಸಾಮಾನ್ಯವಾಗಿ ಬಹುತೇಕ ಪ್ರಜಾಪ್ರಭುತ್ವ ರಾಷ್ಟ್ರಗಳ ಶಾಸಕಾಂಗಗಳಲ್ಲಿ ಮೇಲ್ಮನೆಗಿಂತಲೂ ಕೆಳಸದನಕ್ಕೆ ಹೆಚ್ಚಿನ ಅಧಿಕಾರ ನೀಡಿರುವುದು ಸ್ವಾಭಾವಿಕ. ಆದರೆ ಆ ನಿಯಮಕ್ಕೆ ಅಮೇರಿಕಾದ ಸೆನೆಟ್ ಹೊರತಾಗಿವೆ. ಇಲ್ಲಿ ಕಾಂಗ್ರೆಸ್ಸಿನ ಕೆಳಸದನವಾದ ಪ್ರತಿನಿಧಿ ಸಭೆಗಿಂತಲೂ ಮೇಲ್ಮನೆಯಾದ ಸೆನೆಟ್ ಪ್ರಪಂಚದಲ್ಲಿಯೇ ಅತ್ಯಂತ ಬಲಿಷ್ಠ ಹಾಗೂ ಪ್ರಭಾವಶಾಲಿಯಾದ ಮೇಲ್ಮನೆ ಎಂದು ಪರಿಗಣಿಸಲ್ಪಟ್ಟಿದೆ. ಇದಕ್ಕೆ ಅನೇಕ ಅಂಶಗಳು, ಕಾರಣಗಳಿದೆ. ಒಂದು, ಸಣ್ಣ ಗಾತ್ರದ ಮೇಲ್ಮನೆ. ಎರಡು, ದೀರ್ಘ ಅಧಿಕಾರಾವಧಿ. ಮೂರು ಮೂರು ಸೆನೆಟರ್ಗಳ ನೇರ ಚುನಾವಣೆ. ನಾಲ್ಕು, ಶಾಸನೀಯ ಹಾಗೂ ಹಣಕಾಸಿನ ವಿಷಯದಲ್ಲಿನ ಸಮಾನ ಅಧಿಕಾರ. ಐದು, ವಿಶೇಷ ಕಾರ್ಯಾಂಗೀಯ ಅಧಿಕಾರಗಳು. ಆರು, ಸೆನೆಟ್ ಸದಸ್ಯನಿಗಿರುವ ಹೆಚ್ಚಿನ ವಾಕ್ ಸ್ವಾತಂತ್ರ್ಯ. ಏಳು, ತನಿಖಾ ನ್ಯಾಯಪೀಠ. ಎಂಟು, ಹಿರಿಯ ರಾಜಕಾರಣಿಗಳನ್ನು ಸದಸ್ಯರನ್ನಾಗಿ ಹೊಂದಿರುವುದು. ಒಂಬತ್ತು, ತನಿಖಾ ಸಮಿತಿಗಳನ್ನು ರಚಿಸುವ ವಿಧಾನ. ತನಿಖಾ ಸಮಿತಿಗಳನ್ನು ರಚಿಸುವ ವಿಧಾನ. ಸೆನೆಟ್ ಅತ್ಯಂತ ಬಲಿಷ್ಠವಾದ ಮೇಲ್ಮನೆಯಾಗಿರಲು ಕಾರಣ ಏನು? ಸಣ್ಣ ಗಾತ್ರದ ಮೇಲ್ಮನೆ. ನೂರು ಪ್ರತಿನಿಧಿಗಳಿಗಿಂತಲೂ ಕೂಡಿರುವ ಸೆನೆಟ್ ಸದನವು ಗಾತ್ರದಲ್ಲಿ ಚಿಕ್ಕದಾಗಿದ್ದು ಪ್ರಭಾವಶಾಲಿ ಮನೆಯಾಗಿದೆ. ಸಣ್ಣ ಗಾತ್ರದ ಈ ಸದನ ಪರಿಣಾಮಕಾರಿಯಾಗಿ ಆತ್ಮೀಯ ವಾತಾವರಣದಿಂದ ಚರ್ಚೆಗಳು ಬಹು ಪರಿಣಾಮಕಾರಿಯಾಗಿದೆ.
ದೀರ್ಘ ಅಧಿಕಾರಾವಧಿ. ಪ್ರತಿನಿಧಿ ಸಭೆಯ ಸದಸ್ಯರು ಕೇವಲ ಎರಡು ವರ್ಷಗಳ ಕಾಲದ ಅವಧಿಗೆ ಆಯ್ಕೆಯಾದರೆ ಸೆನೆಟ್ನ ಸದಸ್ಯರು ಆರು ವರ್ಷಗಳ ದೀರ್ಘಕಾಲಾವಧಿಗಾಗಿ ಆಯ್ಕೆಯಾಗಿರುತ್ತಾರೆ. ಸೆನೆಟರ ನೇರ ಚುನಾವಣೆ. ಸೆನೆಟ್ ಪ್ರತಿನಿಧಿ ಸಭೆಯಷ್ಟೇ ಜನಪ್ರಿಯ ಸದನವಾಗಿದೆ. ಅಲ್ಲದೆ ಪ್ರತಿನಿಧಿ ಸಭೆಯ ಸದಸ್ಯರಿಗಿಂತಲೂ ಸೆನೆಟ್ ಸಭೆಯ ಸದಸ್ಯರು ಹೆಚ್ಚು ಪ್ರಾತಿನಿಧಿಕ ಸ್ವರೂಪ ಪಡೆದಿರುತ್ತಾರೆ. ಏಕೆಂದರೆ ಪ್ರತಿನಿಧಿ ಸಭೆಯ ಸದಸ್ಯರು ತಾನು ಆರಿಸಿ ಬಂದಿರುವ ಕೇವಲ ಒಂದು ಮತಕ್ಷೇತ್ರವನ್ನು ಪ್ರತಿನಿಧಿಸುತ್ತಾನೆ. ಶಾಸನೀಯ ಹಾಗೂ ಹಣಕಾಸಿನ ವಿಷಯದಲ್ಲಿನ ಸಮಾನ ಅಧಿಕಾರ. ಶಾಸನೀಯ ಮತ್ತು ಹಣಕಾಸಿನ ಅಧಿಕಾರಗಳು ಪ್ರತಿನಿಧಿ ಸಭೆಗೆ ಇರುವಷ್ಟೇ ಅಧಿಕಾರಗಳು ಸೆನೆಟ್ ಸಭೆಗೆ ಇರುವುದು ಸೆನೆಟ್ನ ಪ್ರಾಬಲ್ಯಕ್ಕೆ ಮತ್ತೊಂದು ಕಾರಣವಾಗಿದೆ. ಐದು, ವಿಶೇಷ ಕಾರ್ಯಾಂಗೀಯ ಅಧಿಕಾರಗಳು. ಸೆನೆಟ್ ಪ್ರತಿನಿಧಿ ಸಭೆಗೆ ಇಲ್ಲದಿರುವ ಕೆಲವು ವಿಶೇಷ ಅಧಿಕಾರಗಳನ್ನು ಹೊಂದಿರುವುದು ಅದರ ಪ್ರಾಬಲ್ಯಕ್ಕೆ ಒಂದು ಮುಖ್ಯ ಅಂಶವಾಗಿದೆ. ಅಧ್ಯಕ್ಷರು ಮಾಡುವ ನೇಮಕಕ್ಕೆ ಸೆನೆಟ್ನ ಸಮ್ಮತಿ ಇರಬೇಕು. ಈ ನೇಮಕಗಳಿಗೆ ಸೆನೆಟ್ ಸಮ್ಮತಿ ನೀಡಬಹುದು ಅಥವಾ ತಿರಸ್ಕರಿಸಬಹುದು. ಆರು, ಸೆನೆಟ್ ಸದಸ್ಯನಿಗಿರುವ ಹೆಚ್ಚಿನ ವಾಕ್ ಸ್ವಾತಂತ್ರ್ಯ. ಪ್ರತಿನಿಧಿ ಸಭೆಯ ಸದಸ್ಯರಿಗಿಂತಲೂ ಸೆನೆಟ್ ಸಭೆಯ ಸದಸ್ಯರಿಗೆ ಹೆಚ್ಚಿನ ವಾಕ್ ಸ್ವಾತಂತ್ರ್ಯವಿದೆ. ಸಭೆಯ ಕಾರ್ಯಕಲಾಪದ ನಿಯಮಾವಳಿಗಳು ಸೆನೆಟರಿಗೆ ಹೆಚ್ಚು ಹೆಚ್ಚು ವಾಕ್ ಸ್ವಾತಂತ್ರ್ಯವನ್ನು ನೀಡಿದೆ. ಇದರಿಂದ ಜ್ಞಾನ ಮತ್ತು ಮೇಧಾವಿ ಶಕ್ತಿ ಕೇಂದ್ರವಾಗಿರುವ ಸೆನೆಟ್ ಸಭೆಯಲ್ಲಿ ನಡೆಯುವ ಚರ್ಚೆಗಳು ಉನ್ನತ ಗುಣಮಟ್ಟದ ಚರ್ಚೆಯಾಗಿರುತ್ತದೆ. ಏಳು, ತನಿಖಾ ನ್ಯಾಯಪೀಠ. ಅಮೆರಿಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ಇತರ ಉನ್ನತ ಅಧಿಕಾರಿಗಳು ದೇಶದ್ರೋಹ, ಲಂಚಗುಳಿತನ ಹಾಗೂ ಇತರ ಗುರುತರವಾದ ಅಪರಾಧಗಳಿಗೆ ಗುರಿಯಾದಲ್ಲಿ ಆಪಾದನೆಗಳ ಬಗ್ಗೆ ವಿಚಾರಣೆ ನಡೆಸಿ ಅವರನ್ನು ಅಧಿಕಾರದಿಂದ ತೆಗೆದುಹಾಕಬಹುದಾದ ಅಧಿಕಾರವು ಸೆನೆಟಿಗಿದೆ. ಎಂಟು, ಹಿರಿಯ ರಾಜಕಾರಣಿಗಳನ್ನು ಸದಸ್ಯರನ್ನಾಗಿ ಹೊಂದಿರುವುದು ಸೆನೆಟ್ ಸಭೆಯ ದೀರ್ಘ ಅಧಿಕಾರಾವಧಿ ಹಾಗೂ ಹೆಚ್ಚಿನ ವಾಕ್ ಸ್ವಾತಂತ್ರ್ಯ. ದಕ್ಷರು, ಬುದ್ಧಿವಂತರು ಆದ ರಾಜಕಾರಣಿಗಳು, ರಾಯಭಾರಿಗಳು, ರಾಜ್ಯಪಾಲರು ಹಾಗೂ ಹೆಚ್ಚು ಅನುಭವ ಹೊಂದಿರುವವರು ಸೆನೆಟ್ ಸದಸ್ಯರಾಗಲು ಬಯಸ್ತಾರೆ. ಇದರಿಂದ ಸೆನೆಟ್ ಪ್ರೌಢವಾಗ್ಮಿಗಳ, ಪ್ರತಿಭಾವಂತರು, ಅನುಭವಿಗಳು, ರಾಜನೀತಿ ನಿಪುಣರು ಮೊದಲಾದವರು. ಒಂಬತ್ತು, ತನಿಖಾ ಸಮಿತಿಗಳನ್ನು ರಚಿಸುವಂತಹ ವಿಧಾನ. ಯಾವುದೇ ಇಲಾಖೆಯ ಕಾರ್ಯವೈಖರಿ ಬಗ್ಗೆ ಅಥವಾ ಅಧಿಕಾರಿಗಳ ಬಗ್ಗೆ ದಕ್ಷತೆ, ಲಂಚ, ಅಧಿಕಾರ ದುರುಪಯೋಗ ಇದೆಲ್ಲ ವಿಚಾರಣೆ ತನಿಖೆ ಸಮಿತಿಯನ್ನು ನೇಮಿಸುವ ಅಧಿಕಾರ ಸೆನೆಟಿಗೆ ಇದೆ. ಇವಿಷ್ಟು ಸೆನೆಟ್ನ ಬಗ್ಗೆ ನಾವು ಬರೀಬೇಕು, ಅದು ಅಮೇರಿಕಾದ ಸೆನೆಟ್ ಬಗ್ಗೆ. ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆ ಯಾವುದು? ಅಮೇರಿಕಾದ ಸಂವಿಧಾನದಲ್ಲಿ ಏನೆಲ್ಲ ಮುಖ್ಯವಾದ ವಿಷಯಗಳು ಬರ್ತದೆ? ಒಂದು, ಅಮೇರಿಕಾದ ಸಂವಿಧಾನದ ಲಕ್ಷಣಗಳನ್ನು ಓದಬೇಕು, ಅಮೇರಿಕಾದ ಪ್ರಧಾನಮಂತ್ರಿ ಅಧಿಕಾರ ಕಾರ್ಯಗಳು, ಹಾಗೆ ಅದು ಸೆನೆಟ್ನ ಬಗ್ಗೆ ಕೂಡ ಓದ್ಕೊಳ್ಬೇಕು. ಇನ್ನು ಬರುವಂತಹ ಒಂದು ಘಟಕ ಸ್ವಿಟ್ಜರ್ಲ್ಯಾಂಡ್. ನಾವು ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನದ ಲಕ್ಷಣಗಳನ್ನು ತಿಳ್ಕೊಳ್ಳುವ. ಸಂವಿಧಾನದ ಲಕ್ಷಣ, ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನದ ಲಕ್ಷಣಗಳಲ್ಲಿ ಒಂದು ಲಿಖಿತ ಸಂವಿಧಾನ, ಎರಡು ಅನಮ್ಯ ಸಂವಿಧಾನ, ಮೂರು ಸಂಯುಕ್ತ ವ್ಯವಸ್ಥೆ, ನಾಲ್ಕು ಬಿಲ್ ಆಫ್ ರೈಟ್, ಐದು ಸಾಮಾಜಿಕ ಗುರಿ, ಆರು ರಾಜ್ಯದ ಉದ್ದೇಶ, ಏಳು ಪ್ರಜಾಪ್ರಭುತ್ವ ಗಣರಾಜ್ಯದ ಸಂವಿಧಾನ, ಎಂಟು ನೇರ ಪ್ರಜಾಪ್ರಭುತ್ವದ ಸಾಧನಗಳು, ಏಳು ಬಹುತ್ವ ಕಾರ್ಯಾಂಗ, ಎಂಟು ದ್ವಿಸದನದ ವ್ಯವಸ್ಥೆ, ಒಂಬತ್ತು ಸ್ವತಂತ್ರ ಮತ್ತು ಶಕ್ತಿರಹಿತ ನ್ಯಾಯಾಂಗ. ಹತ್ತು, ಫೆಡರಲ್ ಕಾನೂನುಗಳನ್ನು ವಿಮರ್ಶೆ ಮಾಡುವ ಅಧಿಕಾರವಿಲ್ಲ. ಹನ್ನೊಂದು, ದ್ವಿಪೌರ ವ್ಯವಸ್ಥೆ. ಹನ್ನೆರಡು, ಕಡ್ಡಾಯ ಮಿಲಿಟರಿ ತರಬೇತಿ. ಹದಿಮೂರು, ಕಾನೂನಿನ ಆಧಿಪತ್ಯ. ಹದಿನಾಲ್ಕು, ವಯಸ್ಕ ಬದ ಮತದಾನದ ಪದ್ಧತಿ ಹಾಗೂ ಹದಿನೈದನೇದು ಪ್ರಜೆಗಳ ಹಕ್ಕು. ಒಟ್ಟು ಹದಿನೈದು ಪಾಯಿಂಟ್ ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನದ ಲಕ್ಷಣಗಳಲ್ಲಿ ಬರ್ತದೆ ಸ್ನೇಹಿತರೆ. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಂಡ್ರಾಯಿತು. ನಂತರ ಅದರೊಳಗಿರುವ ವಿಚಾರ ಏನಿದೆ ಎನ್ನುವಂಥದ್ದು ಸ್ವಲ್ಪ ತಿಳ್ಕೊಂಡ್ರೆ ನಮಗೆ ಅದರ ಬಗ್ಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಿಟ್ಜರ್ಲ್ಯಾಂಡ್ನ ಸಂವಿಧಾನದ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು, ಅದರ ವಿವರಣೆಯನ್ನು ಸ್ವಲ್ಪ ಸ್ವಲ್ಪ ತಿಳಿತಾ ಹೋಗುವ. ಮೊದಲಿಗೆ ಲಿಖಿತ ಸಂವಿಧಾನ. ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನ ಕೂಡ ಲಿಖಿತ ರೂಪದಲ್ಲಿರುವಂತಹ ಸಂವಿಧಾನವಾಗಿದೆ. ಇದು ಈ ಸಂವಿಧಾನವು ಸಂಸತ್ತಿನ ಸಮಿತಿಯಿಂದ ರಚಿತವಾಗಿ ರಚಿತವಾಗಿ ಕ್ಯಾಂಟನ್ ಮತ್ತು ಸ್ವಿಸ್ ಜನತೆಯಿಂದ ಒಪ್ಪಿಗೆಯನ್ನು ಕೂಡ ಪಡೆದಿರ್ತದೆ. ಇನ್ನು ಎರಡು, ಅನಮ್ಯ ಸಂವಿಧಾನ. ಎಲ್ಲ ಸಂಯುಕ್ತ ಸಂಸ್ಥೆಗಳು ಹೊಂದಿರುವಂತೆ ಸ್ವಿಟ್ಜರ್ಲ್ಯಾಂಡ್ನ ಸಂವಿಧಾನವು ಕೂಡ ಅನಮ್ಯವಾಗಿದೆ. ಇದು ಸ್ಥಿರತೆ ರಕ್ಷಿಸುವ ದೃಷ್ಟಿಯಿಂದ ಸಂಯುಕ್ತ ರಾಜ್ಯಗಳು ಅನಮ್ಯ ಸಂವಿಧಾನವನ್ನು ಹೊಂದಿರ್ತದೆ. ಸ್ವಿಸ್ ಸಂವಿಧಾನವನ್ನು ತಿದ್ದುಪಡಿ ಮಾಡಲು ವಿಶೇಷ ವಿಧಾನವನ್ನು ಅನುಸರಿಸಲಾಗುತ್ತದೆ. ಮೂರನೇ ಪಾಯಿಂಟ್, ಸಂಯುಕ್ತ ವ್ಯವಸ್ಥೆ. ಸಂವಿಧಾನ ತಿದ್ದುಪಡಿಯಾದ ನಂತರ ಸ್ವಿಸ್ ಒಕ್ಕೂಟ ರಾಷ್ಟ್ರಗಳ ಬದಲು ಸಂಯುಕ್ತ ವ್ಯವಸ್ಥೆ ಅಥವಾ ರಾಷ್ಟ್ರ ಎಂದು ಪರಿಗಣಿಸಲಾಗಿದೆ. ಈ ಸಂಯುಕ್ತ ವ್ಯವಸ್ಥೆಯಲ್ಲಿ ಇಪ್ಪತ್ತ ಮೂರು ಕ್ಯಾಂಟನ್ಗಳಿವೆ. ಇವುಗಳಲ್ಲಿ ಇಪ್ಪತ್ತು ಪೂರ್ಣ ಕ್ಯಾಂಟನ್ಗಳು ಮತ್ತು ಆರು ಅರೆ ಕ್ಯಾಂಟನ್ಗಳಿವೆ. ಪ್ರತಿಯೊಂದು ಕ್ಯಾಂಟನ್ ತನ್ನದೇ ಆದ ಸಂವಿಧಾನವನ್ನು ಮತ್ತು ಸರಕಾರವನ್ನು ಹೊಂದಿದೆ. ಅಮೆರಿಕ ಸಂಯುಕ್ತ ಸಂಸ್ಥಾನದಂತೆ ಸ್ವಿಟ್ಜರ್ಲ್ಯಾಂಡ್ನಲ್ಲೂ ಅಧಿಕಾರವನ್ನು ಫೆಡರಲ್ ಮತ್ತು ಕ್ಯಾಂಟನ್ ನಡುವೆ ಹಂಚಿಕೆ ಮಾಡಲಾಗಿದೆ. ನಾಲ್ಕು, ಬಿಲ್ ಆಫ್ ರೈಟ್. ಸಂವಿಧಾನದ ಬದಲಾವಣೆಯಲ್ಲಿ ಬಹುಮುಖ್ಯವಾದ ಬದಲಾವಣೆ ಸ್ವಿಸ್ ಸಂವಿಧಾನ ಸಹ ನಾಗರಿಕ, ಸಾಮಾಜಿಕ, ರಾಜಕೀಯ ಹಕ್ಕುಗಳನ್ನು ತಮ್ಮ ಪ್ರಜೆಗಳಿಗೆ ನೀಡಿದೆ. ಇದರ ಜೊತೆಗೆ ಮೂವತ್ತ ನಾಲ್ಕು ವಿವಿಧ ಬಗೆಯ ಹಕ್ಕುಗಳನ್ನು ಸಹ ಪ್ರಜೆಗಳಿಗೆ ನೀಡಿದೆ. ಐದು, ಸಾಮಾಜಿಕ ಗುರಿ. ಸಂವಿಧಾನದ ನಲವತ್ತೊಂದು ವಿಧಿಯಲ್ಲಿ ವಿವಿಧ ರೀತಿಯ ಸಾಮಾಜಿಕ ಗುರಿಗಳನ್ನು ಹಾಗೂ ಅದನ್ನು ತಲುಪುವ ಮಾರ್ಗಗಳನ್ನು ಸಹ ತಿಳಿದಿದೆ. ಸಾಮಾಜಿಕ ರಕ್ಷಣೆ, ಆರೋಗ್ಯ ರಕ್ಷಣೆ, ಸಂಸಾರದ ರಕ್ಷಣೆ, ಉದ್ಯೋಗದ ಭರವಸೆ, ಕೆಲಸದ ವ್ಯವಸ್ಥೆ, ಮನೆ ಹಾಗೂ ವಿದ್ಯಾಭ್ಯಾಸ, ಸಾಮಾಜಿಕ ರಕ್ಷಣೆ, ಜೀವ ವಿಮೆ, ವೃದ್ಧಾಪ್ಯ ವೇತನ, ಅಂಗವಿಕಲರು, ಕಾಯಿಲೆ, ನಿರುದ್ಯೋಗ, ಬಾಣಂತಿ, ಮಕ್ಕಳು, ಅನಾಥರು, ಇದೆಲ್ಲ ಕೂಡ ಅವಕಾಶ ಇದೆ. ಆರನೇ ಪಾಯಿಂಟಲ್ಲಿ ರಾಜ್ಯದ ಉದ್ದೇಶ. ಸಂವಿಧಾನದ ಎರಡನೆಯ ವಿಧಿಯಲ್ಲಿ ರಾಜ್ಯದ ಉದ್ದೇಶಗಳನ್ನು ತಿಳಿಸಲಾಗಿದೆ. ಅವು ಜನತೆಯ ಸ್ವಾತಂತ್ರ್ಯ ಹಾಗೂ ಹಕ್ಕುಗಳ ರಕ್ಷಣೆ, ಎರಡು ಸಮಾಜದ ಸುಖ ಅಭಿವೃದ್ಧಿಗೆ ವಿಪುಲ ಅವಕಾಶ, ದೇಶದ ಸಾಂಸ್ಕೃತಿಕ ವೈವಿಧ್ಯತೆ ಕಾಪಾಡುವುದು. ಏಳು, ಪ್ರಜಾಪ್ರಭುತ್ವ ಗಣರಾಜ್ಯದ ಸಂವಿಧಾನ. ಸ್ವಿಸ್ ಗಣರಾಜ್ಯ ಕಾರಣ ಇಲ್ಲಿ ಅಲ್ಲಿ ಬಹುತ್ವ ಕಾರ್ಯಾಂಗವಿದೆ. ಫೆಡರಲ್ ಪಾರ್ಲಿಮೆಂಟಿನಿಂದ ನೇರವಾಗಿ ಚುನಾಯಿಸಲ್ಪಡುತ್ತಾರೆ. ಎಲ್ಲ ರಾಜಕೀಯ ಸಂಸ್ಥೆಗಳು ಚುನಾಯಿತ ಸಂಸ್ಥೆಗಳಾಗಿದೆ. ಚುನಾಯಿತ ಸದಸ್ಯರನ್ನು ನೇರವಾಗಿ ಪ್ರಜೆಗಳೇ ಆರಿಸುತ್ತಾರೆ. ಚುನಾಯಿತ ಸದಸ್ಯರು ನೇರವಾಗಿ ಶಾಸನ ಮಾಡುವ ಪ್ರಕ್ರಿಯೆಗಳಾದ ಪ್ರಜಾ ನಿರ್ಧಾರ, ಪ್ರಜಾ ನಿರ್ದೇಶನಗಳ ಮುಖೇನ.
ಎಂಟು, ನೇರ ಪ್ರಜಾಪ್ರಭುತ್ವದ ಸಾಧನಗಳು. ಸ್ವಿಟ್ಜರ್ಲ್ಯಾಂಡ್ನ ನೇರ ಪ್ರಜಾಪ್ರಭುತ್ವದ ತವರೂರು. ಸ್ವಿಟ್ಜರ್ಲ್ಯಾಂಡ್ ಜನತೆಯ ಉಸಿರು ನೇರ ಪ್ರಭುತ್ವ ಸಾಧನಗಳಲ್ಲಿನ ಪ್ರಜಾಸತ್ತಾತ್ಮಕ ತತ್ವಗಳನ್ನು ಆಧರಿಸಿದ ವೈವಿಧ್ಯಮಯ ಸ್ಥಳಗಳನ್ನು ಸ್ವಿಟ್ಜರ್ಲ್ಯಾಂಡ್ ಪಡೆದಿದ್ದರೆ ವಿಶ್ವದ ಇತರೆ ಯಾವ ರಾಷ್ಟ್ರವೂ ಇವುಗಳನ್ನು ಪಡೆದಿಲ್ಲ ಎಂದು ಲಾರ್ಡ್ ಬ್ರೈನ್ ಅಭಿಪ್ರಾಯಪಡ್ತಾರೆ. ಏಳು, ಬಹುತ್ವ ಕಾರ್ಯಾಂಗ. ಸ್ವಿಟ್ಜರ್ಲ್ಯಾಂಡ್ ಸಂವಿಧಾನದ ಒಂದು ವಿಶಿಷ್ಟ ಲಕ್ಷಣವೇನೆಂದರೆ ಬಹು ಕಾರ್ಯಾಂಗ ಪದ್ಧತಿಯನ್ನು ಹೊಂದಿರುವಂಥದ್ದು. ಸರಕಾರದ ಕಾರ್ಯನಿರ್ವಹಣಾಧಿಕಾರಿಯನ್ನು ಒಬ್ಬ ವ್ಯಕ್ತಿ ಪ್ರಧಾನಿ ಅಥವಾ ಅಧ್ಯಕ್ಷರಿಗೆ ಕೊಡದೆ ಏಳು ಮಂದಿ ಸದಸ್ಯರನ್ನೊಳಗೊಂಡ ಫೆಡರಲ್ ಕೌನ್ಸಿಲ್ ಫೆಡರಲ್ ಕೌನ್ಸಿಲ್ಗೆ ಕೊಡಲಾಗಿದೆ. ಈ ಕೌನ್ಸಿಲ್ ಸಾಮೂಹಿಕವಾಗಿ ಸ್ವಿಸ್ ರಾಷ್ಟ್ರದ ಅಧಿಪತಿಯಾಗಿದೆ. ಎಂಟು, ದ್ವಿಸದನದ ವ್ಯವಸ್ಥೆ. ಸ್ವಿಟ್ಜರ್ಲ್ಯಾಂಡ್ನ ಫೆಡರಲ್ ಪಾರ್ಲಿಮೆಂಟ್ ಉಭಯ ಸದನಗಳನ್ನು ಹೊಂದಿದೆ. ಈ ಎರಡು ಮನೆಗಳಾವುದೆಂದರೆ ಪ್ರಜಾಪ್ರತಿನಿಧಿ ಸಭೆ ಮತ್ತು ಸೆನೆಟ್. ಪ್ರಜಾಪ್ರತಿನಿಧಿ ಸಭೆ ಕೆಳಮನೆ ಹಾಗೂ ಪ್ರಜೆಗಳನ್ನು ಪ್ರತಿನಿಧಿಸುವ ಸಭೆಯಾಗಿರುತ್ತದೆ. ಮೇಲ್ಮನೆಯಾದ ಸೆನೆಟ್ ಕ್ಯಾಂಟ್ಗಳನ್ನು ಸಮಾನ ಸಂಖ್ಯೆಯ ಸದಸ್ಯರನ್ನು ಹೊಂದಿರುತ್ತಾರೆ. ಪ್ರತಿ ಪ್ರತಿ ಪೂರ್ಣ ಕ್ಯಾಂಟರ್ ಇಬ್ಬರು ಪ್ರತಿನಿಧಿಗಳನ್ನು ಕಳುಹಿಸಿದರೆ ಅರೆ ಕ್ಯಾಂಟರ್ಗಳು ಒಬ್ಬ ಪ್ರತಿನಿಧಿಯನ್ನು ಕಳುಹಿಸಿ ಕೊಡುತ್ತದೆ. ಒಂಬತ್ತು, ಸ್ವತಂತ್ರ ಮತ್ತು ಶಕ್ತಿರಹಿತ ನ್ಯಾಯಾಂಗ. ಸ್ವಿಸ್ ಫೆಡರಲ್ ಕೋರ್ಟ್ ಅಲ್ಲಿನ ಸರ್ವೋಚ್ಚ ನ್ಯಾಯಾಲಯ ಎಂದು ಪರಿಗಣಿಸಲ್ಪಟ್ಟಿದೆ. ಸ್ವಿಸ್ ಸಂವಿಧಾನಿಕ ವ್ಯವಸ್ಥೆಯ ಈ ನ್ಯಾಯಾಲಯ ದ್ವಿತೀಯ ಸ್ಥಾನಮಾನವನ್ನು ಹೊಂದಿದೆ. ಫೆಡರಲ್ ಕೋರ್ಟ್ನ ನ್ಯಾಯಮೂರ್ತಿಗಳನ್ನು ಫೆಡರಲ್ ಪಾರ್ಲಿಮೆಂಟಿನ ಆರು ವರ್ಷದ ಅವಧಿಗೆ ಚುನಾಯಿಸುತ್ತದೆ. ಮರುಚುನಾವಣೆಯಲ್ಲಿ ಸಹ ಚುನಾಯಿತರಾಗಿ ಅಧಿಕಾರಕ್ಕೆ ಬರಬಹುದಾಗಿದೆ. ಈ ರೀತಿಯಾಗಿ ನ್ಯಾಯಮೂರ್ತಿಗಳು ಫೆಡರಲ್ ಪಾರ್ಲಿಮೆಂಟಿಗೆ ಜವಾಬ್ದಾರಿಯುತರಾಗಿ ಕಾರ್ಯನಿರ್ವಹಿಸಬೇಕಾಗ್ತದೆ. ಹತ್ತು, ಫೆಡರಲ್ ಕಾನೂನುಗಳನ್ನು ವಿಮರ್ಶೆ ಮಾಡುವ ಅಧಿಕಾರವಿಲ್ಲ. ಕೇವಲ ಕ್ಯಾಂಟನ್ ಶಾಸಕಾಂಗಗಳು ಮಾಡಿದ ಕಾನೂನುಗಳನ್ನು ಮಾತ್ರ ನ್ಯಾಯಾಂಗ ವಿಮರ್ಶೆ ಮಾಡಬಹುದಾಗಿದೆ ವಿನಾ ಫೆಡರಲ್ ಸರ್ಕಾರ ಮಾಡಿದ ಕಾನೂನನ್ನು ವಿಮರ್ಶಿಸುವ ಅಧಿಕಾರವಿರುವುದಿಲ್ಲ. ಎರ ಹನ್ನೊಂದು, ದ್ವಿಪೌರ ವ್ಯವಸ್ಥೆ. ಅಮೆರಿಕದಲ್ಲಿ ಇರುವಂತೆ ಸ್ವಿಟ್ಜರ್ಲ್ಯಾಂಡಿನಲ್ಲಿ ಕೂಡ ದ್ವಿಪೌರತ್ವ ವ್ಯವಸ್ಥೆ ಇದೆ. ಪ್ರತಿ ವ್ಯಕ್ತಿಯು ಮೊದಲು ರಾಜ್ಯದ ಪೌರನಾದರೆ ಎರಡನೆಯದಾಗಿ ದೇಶದ ಪೌರನಾಗಿರುತ್ತಾನೆ. ಹನ್ನೆರಡು, ಕಡ್ಡಾಯ ಮಿಲಿಟರಿ ತರಬೇತಿ. ಸ್ವಿಟ್ಜರ್ಲ್ಯಾಂಡಿನಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಸಹ ಮಿಲಿಟರಿಯಲ್ಲಿ ತರಬೇತಿ ಪಡೆಯಲೇಬೇಕಾಗಿರುತ್ತದೆ. ದೇಶದ ರಕ್ಷಣೆಯ ದೃಷ್ಟಿಯಿಂದ ಈ ರೀತಿ ಮಿಲಿಟರಿ ತರಬೇತಿ ಪ್ರತಿಯೊಬ್ಬನಿಗೂ ಅತ್ಯವಶ್ಯಕವಾಗಿರುತ್ತದೆ. ಹದಿಮೂರು, ಕಾನೂನಿನ ಅಧಿಪತ್ಯ. ಸಂವಿಧಾನದ ಮತ್ತೊಂದು ವೈಶಿಷ್ಟ್ಯ ಕಾನೂನಿನ ಅಧಿಪತ್ಯ. ಪ್ರತಿಯೊಬ್ಬ ಪ್ರಜೆಯೂ ಕಾನೂನಿನ ಅಧಿಪತ್ಯಕ್ಕೆ ಒಳಗಾಗುತ್ತಾನೆ. ಇದರ ಅರ್ಥ ಕಾನೂನಿನ ಮುಂದೆ ಎಲ್ಲರೂ ಸರಿಸಮಾನರು, ಕಾನೂನಿಗಿಂತ ದೊಡ್ಡವರಿಲ್ಲ, ಕಾನೂನಿನ ಚೌಕಟ್ಟನ್ನು ಮೀರಿ ಯಾರನ್ನೂ ಶಿಕ್ಷಿಸುವಂತಿಲ್ಲ. ಹದಿನಾಲ್ಕು, ವಯಸ್ಕ ಮತದಾನದ ಪದ್ಧತಿ. ಎಲ್ಲ ಪ್ರಜಾಪ್ರಭುತ್ವ ರಾಷ್ಟ್ರಗಳೇ ಇರುವಂತೆ ಸ್ವಿಟ್ಜರ್ಲ್ಯಾಂಡ್ ವಯಸ್ಕ ಮತದಾನ ಜಾರಿಗೆ ತಂದಿರುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತರ ತನಕವೂ ಮಹಿಳೆಯರಿಗೆ ಮತದಾನದ ಹಕ್ಕನ್ನು ನೀಡಲಾಗಿರು ನೀಡಲಾಗಿರಲಿಲ್ಲ. ಅಂತಿಮವಾಗಿ ಮಹಿಳೆಯರಿಗೆ ರಾಜಕೀಯ ಹಕ್ಕುಗಳನ್ನು ನೀಡಲು ಜಾರಿಗೆ ತಂದ ಸಂವಿಧಾನ ತಿದ್ದುಪಡಿಯು ಏಳನೇ ಫೆಬ್ರವರಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಅಂಗೀಕೃತ ಆಯಿತು.
ಕೊನೆಯದಾಗಿ ಪ್ರಜೆಗಳ ಹಕ್ಕುಗಳು. ಸ್ವಿಟ್ಜರ್ಲ್ಯಾಂಡ್ನ ಸಂವಿಧಾನವು ಯಾವುದೇ ರೀತಿಯ ಹಕ್ಕುಗಳ ಪಟ್ಟಿಯಲ್ಲಿ ಹೊಂದಿರುವುದಿಲ್ಲ. ಭಾರತ ಮತ್ತು ಅಮೆರಿಕ ಸಂಯುಕ್ತ ಸಂಸ್ಥಾನದ ಸಂವಿಧಾನಗಳು ನಿಗದಿತ ಭಾಗದಲ್ಲಿ ಹಕ್ಕುಗಳ ಪಟ್ಟಿಯನ್ನು ಹೊಂದಿರುವುದನ್ನು ನಾವು ಗಮನಿಸಬಹುದು. ಇವೆಲ್ಲವೂ ಕೂಡ ಸಂವಿಧಾನ ಸ್ವಿಟ್ಜರ್ಲ್ಯಾಂಡ್ನ ಸಂವಿಧಾನದ ಪ್ರಮುಖ ಲಕ್ಷಣಗಳಾಗಿದೆ. ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ, ಆ ಪಾಯಿಂಟ್ಸ್ಗಳ ಸಮೇತ ಅದೇ ರೀತಿಯಲ್ಲಿ ಬರಿತಾ ಹೋದ್ರಾಯಿತು. ಆ ಪಾಯಿಂಟ್ಸಿನಲ್ಲಿರುವಂಥ ವಿಚಾರವೇ ಅದರೊಳಗೆ ನಾವು ಬರಿತಾ ಹೋಗುವಂಥದ್ದು. ಇನ್ನು ನಾವು ನೋಡುವಂಥದ್ದು ಸ್ವಿಸ್ನ ಕಾರ್ಯಾಂಗ ಅಂತ ಇದೆ, ಫೆಡರಲ್ ಕೌನ್ಸಿಲ್. ಸ್ವಿಟ್ಜರ್ಲ್ಯಾಂಡಿನ ಫೆಡರಲ್ ಸರಕಾರದ ಮಹತ್ವ ಲಕ್ಷಣಗಳು ಬಹುತ್ವ ಕಾರ್ಯಾಂಗ, ಪಕ್ಷರಹಿತ ಪಾತ್ರ, ಸುಭದ್ರ ಹಾಗೂ ಹೆಚ್ಚಿನ ಅವಧಿ ಇರುವಂಥದ್ದು. ಅಂದರೆ ಬಹುತ್ವ ಕಾರ್ಯಾಂಗ ಹೊಂದಿರುವುದೇ ಇದರ ಒಂದು ವಿಶಿಷ್ಟತೆ. ಇಲ್ಲಿ ಏಳು ಸದಸ್ಯರನ್ನೊಳಗೊಂಡಂತಹ ಬಹುತ್ವದ ಕಾರ್ಯಾಂಗ ನಾವು ಕಾಣ್ಬೋದು. ಪಕ್ಷರಹಿತ ಪಾತ್ರ ಕೂಡ ಇದೆ. ಏಳು ಜನ ಫೆಡರಲ್ ಪಾರ್ಲಿಮೆಂಟಿನ ಉಭಯ ಸದನಗಳ ಜಂಟಿ ಅಧಿವೇಶನದಲ್ಲಿ ಇಲ್ಲಿ ಚುನಾಯಿಸಲ್ಪಡುತ್ತಾರೆ. ಸುಭದ್ರ ಹಾಗೂ ಹೆಚ್ಚಿನ ಅವಧಿ ಕೂಡ ಇದೆ. ಇಲ್ಲಿ ನಾಲ್ಕು ವರ್ಷದ ಅವಧಿಗೆ ಚುನಾಯಿಸಲ್ಪಟ್ಟರೂ ಸಹ ಅವಧಿಗೆ ಮುನ್ನ ಯಾವ ಕಾರಣಕ್ಕೂ ತೆಗೆಯಲಾಗದು. ಇಲ್ಲಿನ ಸ್ವಿಟ್ಜರ್ಲ್ಯಾಂಡಿನ ಫೆಡರಲ್ ಕೌನ್ಸಿಲಿಂಗಿನ ಅಧಿಕಾರ ಮತ್ತು ಅಧಿಕಾರ ಮತ್ತು ಅಧ್ಯಕ್ಷರು, ಕಾರ್ಯಾಂಗದ ಅಧಿಕಾರ ಮತ್ತು ಅಧ್ಯಕ್ಷರನ್ನು ನೋಡಿದರೆ ಸ್ವಿಟ್ಜರ್ಲ್ಯಾಂಡಿನ ಫೆಡರಲ್ ಪಾರ್ಲಿಮೆಂಟಿನಲ್ಲಿ ಏಳು ಜನ ಕಾರ್ಯಾಂಗದ ಸದಸ್ಯರನ್ನು ಚುನಾಯಿಸಿದ್ದು ಕೂಡ ಏಳು ಜನಗಳು ಒಬ್ಬ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಚುನಾಯಿಸುತ್ತಿದ್ದರು. ಒಂದು ವರ್ಷದ ಅವಧಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಚುನಾಯಿಸುವಂತಹ ವಾಡಿಕೆ ಇಂದೂ ಸಹ ಇದೆ. ಎರಡು ಅವಧಿಗೆ ಮಾತ್ರ ಅಧ್ಯಕ್ಷ ಉಪಾಧ್ಯಕ್ಷರಾಗಿರಬಹುದೇ ವಿನ ಅವರುಗಳು ಅವಧಿಯನ್ನು ಯಾವುದೇ ಕಾರಣಕ್ಕೂ ಹೆಚ್ಚಿಸುವ ಹಾಗಿಲ್ಲ. ಈ ಅಧ್ಯಕ್ಷ ಉಪಾಧ್ಯಕ್ಷರು ಕೂಡ ಚುನಾಯಿತ ಏಳು ಜನರಲ್ಲಿ ನೇಮಕ ಮಾಡಲಾಗುತ್ತಿತ್ತು. ಈ ವರ್ಷ ಅಧ್ಯಕ್ಷನಾದವನು ಅವಧಿ ಮುಗಿದು ಹೊರಟರೆ ಆ ಸ್ಥಾನಕ್ಕೆ ಉಪಾಧ್ಯಕ್ಷ ಅಧ್ಯಕ್ಷನಾಗಿ ಚುನಾಯಿತನಾಗುತ್ತಿದ್ದ. ಹೀಗೆ ಈ ಸ್ಥಾನವು ಸಹ ಏಳು ಮಂದಿ ಸದಸ್ಯರಲ್ಲಿ ಆಗಬೇಕಾಗಿತ್ತು. ಅದರ ಒಂದು ಅಧಿಕಾರಗಳು ವೃಂದ ನಿರ್ಣಯ ಮತ್ತು ವೃಂದ ಜವಾಬ್ದಾರಿ, ಎರಡು ಸಂಸದೀಯ ಮತ್ತು ಅಧ್ಯಕ್ಷೀಯ ಸರ್ಕಾರದ ಲಕ್ಷಣಗಳನ್ನು ಹೊಂದಿರುವುದು. ಚಾನ್ಸೆಲರ್ ವೃಂದ ನಿರ್ಣಯ ಮತ್ತು ವೃಂದ ಜವಾಬ್ದಾರಿ ಸರ್ಕಾರ ಕಾರ್ಯನಿರ್ವಹಿಸಲು ಕೈಗೊಳ್ಳುವ ಎಲ್ಲ ನಿರ್ಣಯಗಳನ್ನು ಮತ್ತು ಜವಾಬ್ದಾರಿಗಳನ್ನು, ತೀರ್ಮಾನಗಳನ್ನು ಎಲ್ಲ ಏಳು ಜನ ಸದಸ್ಯರು ಕೂಡ ಸೇರಿ ಅದನ್ನು ಮಾಡಬೇಕು. ಅಂತಹ ಒಂದು ಏಳು ಜನ ಸದಸ್ಯರು ಅದಕ್ಕೆ ಬದ್ಧರಾಗಿರ್ತಾರೆ, ಜವಾಬ್ದಾರಿ ಕೂಡ ಆಗಿರ್ತಾರೆ. ಈ ಫೆಡರಲ್ ಪಾರ್ಲಿಮೆಂಟ್ನಲ್ಲಿ ಕೈಗೊಳ್ಳುವ ಎಲ್ಲ ತೀರ್ಮಾನಗಳು ಸರ್ಕಾರದ ಹೆಸರಿನಲ್ಲಿ ಕೈಗೊಳ್ಳಲಾಗ್ತದೆ. ಇಲ್ಲಿ ಪ್ರತಿಯೊಬ್ಬ ಕಾರ್ಯಾಂಗದ ಸದಸ್ಯ ತನ್ನ ಅನಿಸಿಕೆಯನ್ನು ಪ್ರಸ್ತಾಪಿಸಲು ಸರ್ವಸ್ವತಂತ್ರನಾಗಿರ್ತಾನೆ. ಇನ್ನು ಎರಡು ಸಂಸದೀಯ ಮತ್ತು ಅಧ್ಯಕ್ಷೀಯ ಸರ್ಕಾರದ ಲಕ್ಷಣಗಳು. ಈ ಮಾದರಿ ರಚನೆ ಮತ್ತು ಕಾರ್ಯಗಳಲ್ಲಿ ಸ್ವಿಟ್ಜರ್ಲ್ಯಾಂಡಿನ ಫೆಡರಲ್ ಸರ್ಕಾರ ಅಧ್ಯಕ್ಷೀಯ ಮತ್ತು ಸಂಸದೀಯ ಎರಡೂ ಲಕ್ಷಣಗಳನ್ನು ಹೊಂದಿದೆ. ಆದರೆ ಇದು ಅಧ್ಯಕ್ಷೀಯ ಸರ್ಕಾರವೂ ಅಲ್ಲ ಅಥವಾ ಸಂಸದೀಯ ಮಾದರಿ ಸರ್ಕಾರ ಕೂಡ ಅಲ್ಲ. ಎರಡೂ ಮಾದರಿಯನ್ನು ಸ್ವಿಸ್ ಸರ್ಕಾರದಲ್ಲಿ ನೋಡಬಹುದಾದ ವ್ಯವಸ್ಥೆ. ಫೆಡರಲ್ ಸರ್ಕಾರದ ಸದಸ್ಯತ್ವ ಯಾವ ವಿಧದಲ್ಲೂ ಫೆಡರಲ್ ಸಂಸತ್ತಿನ ಸದಸ್ಯತ್ವಕ್ಕೆ ಸರಿಸಮಾನವಾದುದಲ್ಲ.
ಯಾವ ವ್ಯಕ್ತಿ ಫೆಡರಲ್ ಸರ್ಕಾರಕ್ಕೆ ಸದಸ್ಯನಾಗಿ ಆರಿಸಿ ಬರುತ್ತಾನೋ ಆ ವ್ಯಕ್ತಿ ಕೂಡಲೇ ತನ್ನ ಫೆಡರಲ್ ಪಾರ್ಲಿಮೆಂಟಿನ ಸದಸ್ಯತನಕ್ಕೆ ರಾಜೀನಾಮೆ ನೀಡುತ್ತಾನೆ. ಅದರಿಂದ ಫೆಡರಲ್ ಸರ್ಕಾರಕ್ಕೂ ಫೆಡರಲ್ ಪಾರ್ಲಿಮೆಂಟಿಗೂ ಸಂಪೂರ್ಣ ವಿಭಜನೆಯಾಗಿರುವುದು ತಿಳಿದು ಬರ್ತದೆ. ಇನ್ನು ನಾವು ಇದರಲ್ಲಿ ಸ್ವಿಟ್ಜರ್ ಸ್ವಿಟ್ಜರ್ಲ್ಯಾಂಡಿನಲ್ಲಿ ಇನ್ನು ಯಾವುದೂ ಇಲ್ಲ. ಇಲ್ಲಿಗೆ ನಮ್ಮ ಬ್ಲಾಕ್ ಎರಡರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಮುಗೀತದೆ. ಇನ್ನು ಬರುವಂಥದ್ದು ಬ್ಲಾಕ್ ಮೂರು. ನಾವು ಮುಂದಿನ ವಿಡಿಯೋದಲ್ಲಿ ಬ್ಲಾಕ್ ಮೂರರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು, ವಿವರಣೆಗಳನ್ನು ಎಲ್ಲ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.